ಅತಿರುದ್ರ mahayaga ಸೇವಾ ಸಮಿತಿಯವರು ಒಂದು ಮಹಾಯಜ್ಞವನ್ನ ಆ, ಇಲ್ಲಿ gadag gadag ಶಹರದಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ಇದು ಈ ಕೆಲವು ತಿಂಗಳುಗಳ ಹಿಂದೆ ನಾವು ಮಹಾ ಆ, kumbhamelaನ ಪ್ರಯಾಗ್ರಾಜಲ್ಲಿ ನೋಡಿದ್ವಿ. ಈಗ ಅದೇ ಕಿರು kumbhamela ಅಂತಂದ್ ಹೇಳಿ ಇವಾಗ gadag ಮಾಡ್ತಾ ಇದ್ದಾರೆ. ನಮ್ಮ gadag ಜಿಲ್ಲೆಗೆ ಧಾರ್ಮಿಕವಾದಂತಹ ಇದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಅನಿಸ್ತಾ ಇದೆ. ಈ ಸೇವಾ ಸಮಿತಿಯವರು ಎಲ್ಲಾ ಸಂಘಗಳವರೆಗೂ, ಆ, ಎಲ್ಲಾ ಸಂಘದ ಲೀಡರ್ಸ್ಗಳಿಗೂ ಕರೆದು ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಇವತ್ತು mahakumbha ಆ, ತಗೊಳ್ಳಿಕ್ಕೆ ಅಂದ್ರೆ ಎಲ್ಲಾರು ಕುಂಭ ಸ್ವಾಗತ ಮಾಡ್ಲಿಕ್ಕೆ ಗುರುಗಳಿಗೆ ಅಂದ್ರೆ ಸ್ವಾಮಿಗಳಿಗೆ, ಆ ಸಾಧುಗಳಿಗೆ ಆ, ಎಲ್ಲಾ ಸಂಘಗಳು ಆಹ್ವಾನ ಮಾಡಿದ್ದಾರೆ. ಎಲ್ಲಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ. ಸುಮಾರು ಅವರು ಮೂರ್ ಸಾವಿರ ನಾಲ್ಕ್ ಸಾವಿರ ಜನ ಅಂದವರು ಅಂತದ್ದು ಇವಾಗ ಎಂಟು ಸಾವಿರ ಜನರವರೆಗೂ ಎಲ್ಲಾ ಮಹಿಳೆಯರು ಸೇರಿದಾರೆ. ಅಂದ್ರೆ ಇದು ಒಂದು ಮಹಾನ್ ಮಹಿಳಾ ಸಂಘಟನೆ ಅಂತ ಅನ್ನಕ್ಕೆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ತಿದಾರೆ ಅಂತ ಹೇಳಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಇದು ಇವಾಗ ಸೆಪ್ಟೆಂಬರ್ ನವೆಂಬರ್ ಹನ್ನೊಂದರಿಂದ ನವೆಂಬರ್ ಹದಿನೆಂಟನೇ ತಾರೀಕುವರೆಗೂ ಈ ಮಹಾ ಕಿರು kumbhamela ನಡೀತಾ ಇದೆ ಅಂತ ಹೇಳಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಇದರಲ್ಲಿ ನಮ್ದೊಂದು ಚಿಕ್ಕ ಚಿಕ್ಕ ಪಾತ್ರ ಇದೆಯಲ್ಲ, ಇದ್ರಲ್ಲಿ ನಾವು ಭಾಗವಹಿಸ್ತಾ ಇದೀವಲ್ಲ ಅನ್ನೋದೇ ನಮ್ಗೆ ಬಹಳ ಸಂತೋಷವಾದಂತಹದ್ದಿದೆ. ಆ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗ್ಲಿ. ಇದನ್ನ ನಡೆಸ್ಲಿಕ್ಕೆ ಪ್ರಯತ್ನ ಮಾಡುವಂತ ಎಲ್ಲ ಅತಿರಥ ಮಹಾರಥಗಳು, ಆಮೇಲೆ ಹಿಂದೆ ಮುಂದೆ ಅಂದ್ರೆ ಆಮ್, ತೆರೆಯ ಮುಂದೆ ಮತ್ತೆ ತೆರೆ ಹಿಂದೆ ಇದ್ದಂತಹ ಎಲ್ಲಾ ಕಾರ್ಯಕರ್ತರು ತಮಗೆ ಕೊಟ್ಟಂತಹ ಕೆಲಸವನ್ನ ಆ ಶ್ರದ್ಧೆಯಿಂದ ಆ, ನಿಸ್ವಾರ್ಥದಿಂದ ಕೆಲಸ ಮಾಡಿ ನಮ್ಮ gadag ಶಹರಕ್ಕೆ ಒಂದು ಆ ಹೆಸರು ತರಬೇಕು ಅಂತ ಆ, ನನ್ನ ಆಸೆ ಇದೆ. ಎಲ್ಲಾರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ಇದ್ರಲ್ಲಿ. ಆ, ಎಲ್ಲಾರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ವಾರ ಕಾರ್ಯಕ್ರಮ ಇರೋದು, ಎಲ್ಲಾ ಮಾಡ್ತಾ ಇರೋರು ಎಲ್ಲಾರ್ಗೂ ಶುಭವಾಗಲಿ. ಇವತ್ತು ಮೊದಲನೇ ದಿನ ಇದೆ. ಆ ದೇವಿ ಜಗನ್ಮಾತೆ, ಆ ಆಮೇಲೆ ನಮ್ಮ ವೀರನಾರಾಯಣ, ಗದಗಿನ ವೀರನಾರಾಯಣ, ಆಮೇಲೆ trikooteshwara, ಎಲ್ಲಾನು ದೇವನು ದೇವತೆಗಳ ಆಶೀರ್ವಾದ ಈ ಕಾರ್ಯಕ್ರಮದ ಮೇಲೆ ಇರ್ಲಿ. ಎಲ್ಲಾ ಜನರು ಸಂಯಮ, ಶಾಂತಿ, ಸಮಾಧಾನದಿಂದ ಈ ಕುಂಭ ಕಿರು kumbhamelaನ ಆ, ನಡ್ಸೋಣ, ಎಲ್ಲಾರು ಇದ್ರಲ್ಲಿ ಭಾಗವಹಿಸೋಣ ಅಂತ ಹೇಳ್ತಾ ಇದ್ದೀನಿ. ಆ, ಇಷ್ಟು ಹೇಳಲಿಕ್ಕೆ ನನ್ಗೆ ಅವಕಾಶ ಕೊಟ್ಟಿದ್ದು ಧನ್ಯವಾದಗಳು.
ಜೈ ವಾಸವಿ. ನಾವು ಈಗ ಒಂದು ವರ್ಷದ ಹಿಂದೆ ಮಹಾರುದ್ರ ಯಾಗವನ್ನ ಪ್ರಯಾಗ್ರಾಜದಲ್ಲಿ ನೋಡಿದ್ವಿ. ಈ ಯಾಗವನ್ನ ನಮ್ಮ ಇದ್ರಲ್ಲಿ ಗದಗ್ನಲ್ಲಿ ನೋಡ್ತಾ ಇರೋದು ನಮಗೆ ಸಂತಸದ ವಿಷಯವಾಗಿದೆ. ಇವತ್ತು ಮೊದಲನೇ ದಿವಸ ಆ ಎಲ್ಲ ನಾಗಸಾಧುಗಳಿಗೆ ಸ್ವಾಗತವನ್ನ ಕೋರ್ತಾ ಇದೀವಿ ಇವತ್ತು. ಆ ನಂತರ ಅವ್ರನ್ನ vdstc ಮೈದಾನದಲ್ಲಿ ಯಾಗವನ್ನ ಒಂಬತ್ತು ಒಂಬತ್ತು ಯಾಗ ಕುಂಡಗಳನ್ನ ನಿರ್ಮಿಸಿದ್ದಾರೆ. ಒಂದೊಂದು ಯಾಗ ಕುಂಡಗಳನ್ನು ಒಂದೊಂದು ವಿಧವಾದ ಯಾಗ ಕುಂಡಗಳನ್ನ ನಿರ್ಮಿಸಿದ್ದಾರೆ. ಅಲ್ಲಿ ಮತ್ತೆ ಎರಡು ಎರಡು ಹೊತ್ತು ಬೆಳಗ್ಗೆ ಮತ್ತೆ ಸಾಯಂಕಾಲ ಎರಡು ಎರಡು ಹೊತ್ತು ಕುಂಭ ಯಜ್ಞವನ್ನ ಮಾಡ್ತಾ ಇದ್ದಾರೆ. ಆ ಯಜ್ಞವನ್ನ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇದ್ದಾರೆ. ಅದು ನಮ್ಮ ಬರೇ gadag ಅಂತಲ್ಲ, ಹುಬ್ಬಳ್ಳಿ ಅಂತಲ್ಲ, ಇನ್ನೊಂದಂತಲ್ಲ, ಒಂದು ನಮ್ಮ ದೇಶಕ್ಕೋಸ್ಕರನೇ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಾ ಇರೋದೊಂದು ತುಂಬಾ ಸಂತೋಷದವಾದ ವಿಷಯವಾಗಿದೆ. ಈ ಸ್ವಾಗತವನ್ನ ಮತ್ತೆ trikooteshwara ಗುಡಿಯಿಂದ ಪ್ರಾರಂಭಿಸಿದ್ದು ಜೋಡ್ ಮಾರುತಿ ಗುಡಿ, ನಾಮ್ ಜೋಶಿ ರೋಡ್ ಮತ್ತೆ ಮಹೇಂದ್ರ ಸರ್ಕಲ್, ಗಾಂಧಿ ಸರ್ಕಲ್ ಇಂದ ನೇರವಾಗಿ V D S T ಮೈದಾನದವರೆಗೂ ತಗೊಂಡ್ ಬರ್ತಾ ಇದೀವಿ. ಐದು ಸಾವಿರದಿಂದ ಎಂಟು ಸಾವಿರದವರೆಗೂ ಕುಂಭ ಸ್ವಾಗತವನ್ನ ಮಾಡ್ತಾ ಇದೀವಿ. ಹಂಗಾಗಿ ನಾವು ಮಹಿಳೆಯರಿಗೆ ತುಂಬಾ ಸಂತೋ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಅತಿರಥ ಮಹಾರಥ ಯಜ್ಞದಲ್ಲಿ gadag ಬೆಟಗೇರಿ ಆ, ಸಮಿತಿಯವರಿಂದ ಇದು ಇದು mahakumbha, ಕಿರಿಯ mahakumbamela ಅಂತ ಹೇಳಿ ಇದನ್ನ ಗದಗ್ನಲ್ಲಿ ಆಯೋಜಿಸಿದ್ದಾರೆ. ಇದನ್ನ ನಾಗಾಸಾಧುಗಳು ಇದು ಒಂಬತ್ತು ಹೋಮಕುಂಡಗಳಿಂದ ನಮ್ಮ ದೇಶಕ್ಕೆ ಒಳತಾಗ್ಲಿ ಅಂತ ಇದನ್ನ ಮಾಡ್ತಾ ಇದ್ದಾರೆ. ಇದಾಗ್ಲೇ ಈಗ ಕು- ಕಿರಿಯ kumbhamela ಆದ್ರೂನು ಈಗ ಪ್ರಯಾಗರಾಜದಲ್ಲಿ ನಾವೆಲ್ಲ kumbhamela ನೋಡಿದ್ವಿ. ಈಗ ಮತ್ತೆ ಗದಗ್ನಲ್ಲಿ ಆಗ್ತಾ ಇದೆ. ನಾವೆಲ್ಲ ಇದ್ರೊಳಗ ಕುಂಭಮೇಳದೊಳಗ ನಾವೆಲ್ಲ ಟಾರ್ಗೆಟ್ ಇಟ್ಟಿದ್ದು ಐದ್ ಸಾವಿರ, ಐದು ಎಂಟು ಸಾವಿರವರೆಗೇನು ಹೋಗೈತಿ. ಈಗ ಇದು ಇದು ಚಿಕ್ಕ ಚಿಕ್ಕ ಹಳ್ಳಿ ಗ್ರಾಮ ಎಲ್ಲರೂ ಇದ್ರೊಳಗ ಭಾಗವಹಿಸ್ಯಾರ. ಇದ್ರೊಳಗ ಈಗಾಗಲೇ ಮಹಿಳೆಯರು ಬಹಳ ಉತ್ಸಾಹಕರಾಗಿ ಇದ್ರೊಳಗ ಪಾಲ್ಗೊಂಡಾರ. ಆಮೇಲೆ ಎಲ್ಲರೂ ಸಮಾಧಾನದಿಂದ ತಮ್ಮ ತಮ್ಮ ಕಾರ್ಯಗಳನ್ನ ಎಲ್ಲ ಇವರು ಸಿಬ್ಬಂದಿಗಳು ನಿರ್ವಹಿಸ್ತಾ ಇದ್ದಾರೆ. ಹಾಗೂ ಇದ್ರೊಳಗೆ ಎಲ್ಲ ಆ, ರೀತಿಯಿಂದನೂ ಎಲ್ಲರೂ ಸಹಕರಿಸಿ ಈ ಕುಂಭಮೇಳವನ್ನ ನಾವೆಲ್ಲರೂ ಯಶಸ್ವಿಗೊಳಿಸಬೇಕಾಗಿ ಅಂತ ಎಲ್ಲಾ ಮಹಿಳಾ ಭಾಗಗಳಿಗೆ ಹಾಗೂ ಎಲ್ಲ ಆ ಆ, ಸದಸ್ಯರಿಗೆ ಎಲ್ಲರಿಗೂ ನಾನು ಮನವಿ ಮಾಡ್ಕೊಳ್ತೀನಿ. ಹಾಗೂ ಈ kumbhamela ಕಿರಿಯ kumbhamela ಅಷ್ಟೇ ಅಲ್ಲ, ಇದು ನಮ್ಮ ಇಡೀ ಕರ್ನಾಟಕ, ನಮ್ಮ ಭಾರತಾದ್ಯಂತನೂ ಇದು gadag ಐತಿ ಐತಿಹಾಸಿಕ ಸ್ಥಳವಾದ್ದರಿಂದ ಇದರಿಂದ ನಮ್ಮ gadag ಕೂಡ ಬಹಳ ಆ ಆ, ಒಂದ ಇದಕ್ಕೆ ಬರುವಂತ ಜಾಗ ಇದು. ಇಲ್ಲಿ ನಮ್ಮ ನಾಗಾ sadugalu ಬಂದು ನಮಗ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆಲ್ಲ ನಾವು ಧನ್ಯವಾದಗಳನ್ನ ಅರ್ಪಿಸಿ ಇದನ್ನೆಲ್ಲ ಕಿರಿಯ ಕುಂಭಮೇಳವನ್ನ ಎಲ್ಲರೂ ಕೂಡಿ ಆ, ಇದನ್ನ ಸರಿಯಾಗಿ ಸಮರ್ಪಣೆಯಾಗಿ ಹಾಗೂ ಎಲ್ಲ ರೀತಿಯಿಂದ ಇದನ್ನ ಪ್ರೋತ್ಸಾಹಿಸಿ ಎಲ್ಲರೂ ಸಮಾಧಾನದಿಂದ ಎಲ್ಲರೂ ನಿರ್ವಹಿಸಿ ಕೊಡ್ಬೇಕಾಗಿ ಅಂತ ಎಲ್ಲರಿಗೂ ಕೇಳ್ಕೊಳ್ತಾ, ನಾನು ಎಲ್ಲಾ ಮಹಿಳೆಯರಲ್ಲಿನೂ ಅವರ ಉತ್ಸಾಹ ಪ್ರೋತ್ಸಾಹ ನೋಡಿ ಬಹಳ ಖುಷಿ ಆಗೈತಿ. ಆಮೇಲೆ ಇಲ್ಲಿ ಎಲ್ಲರೂ ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದಾರೆ. ಈ kumbhamela ಯಶಸ್ವಿ ಆಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸಿ ನಾನು ಈ ಮಾತನ್ನ ನಿಮ್ಗೆಲ್ಲ ಹೇಳ್ತಾ ನಮಸ್ಕರಿಸ್ತಾ ಇದ್ದೀನಿ.
ಸವಿ ಅತಿರಥ ಮಹಾರಥ ಮಹಾಯಜ್ಞವನ್ನ ಆತ ಅತಿರಥ ಮಹಾರಥ ಯಜ್ಞವನ್ನು ಮಾಡ್ತಾ ಇದ್ದಾರೆ. ಬಹಳ ಚಂದ, ಇಷ್ಟೊಂದು ಜನ ಸೇರ್ಕೊಂಡು ಮಾಡ್ತಾ ಇದಾರೆ ಅಂದ್ರೆ ಬಹಳ ತುಂಬಾ ಖುಷಿ ಆಗ್ತೈತಿ. ಆಮೇಲೆ ಇಷ್ಟು ಬಡವರು ಬಡವರು ಪ್ರಯಾಗರಾಜದಲ್ಲಿ ನೋಡಿ ನೋಡುವಂತ ಅವಕಾಶ ಸಿಗ್ತೈತಿ. ಆದ್ರೆ ಬಡವರು ಇಲ್ಲೇ ಇಲ್ಲೇ ಇದ್ಕೊಂಡು sadugalನ್ನ ನೋಡು ನೋಡುವಂತ ಆ, ಅದೃಷ್ಟ ನಮ್ಗೆ ಸಿಗ್ತೈತಿ. ಬಾಳ ಬಾಳ ಖುಷಿ ಆಗೈತಿ. ಇಷ್ಟೊಂದು ಜನಗಳನ್ನ ಸೇರ್ ಮಾಡೋದ್ರಿಂದ ನಮ್ ನಾವು ಲೋಕ ಕಲ್ಯಾಣಕ್ಕಾಗಿ ಮಾಡುವಂತ ಈ ಯಾಗವನ್ನ ನಾವು ಆನಂದಿಸ್ತೀವಿ.
ಹಲೋ, ಜೈ ವಾಸವಿ. ನಾವು ಪ್ರಯಾಗರಾಜಕ್ಕೆ ಹೋಗಿ ನೋಡ್ಲಾರದನ್ನ ಇಲ್ಲಿ ನೋಡ್ತಾ ಇದ್ದೇವಿ. ನಾವೇ ಧನ್ಯರೇ ಅಂತ ಅನ್ಕೊಂಡಿದ್ದೇವಿ. ನಮಗೆ ಎಲ್ಲಾ ರೀತಿಯಿಂದ ಅನುಕೂಲ ಮಾಡಿಕೊಟ್ಟ ಸದಸ್ಯರಿಗೆಲ್ಲರಿಗೂ ನಾನು ಕೃತಜ್ಞತಳಾಗಿರುತ್ತೇನೆ. ನಮಗೆ ಇಂಥ ಅವಕಾಶ ಸಿಕ್ಕಿದ್ದಕ್ಕೆ ನಮಗೆ ತುಂಬಾ ಖುಷಿಯಾಗಿತ್ತೆ. ನಮ್ಮ gadag gadag ಜಿಲ್ಲೆ ಎನ್ನುವುದು ನಮಗೆ ಬಹಳ ಪುಣ್ಯ ಭೂಮಿಯಾಗಿ ಆ ಅನಿಸುತ್ತಿದೆ. ಇವತ್ತಿನ ಒಂದು ದಿನ ಶುಭ ದಿನ ಅಂತಂದು ನಾನು ಕೋರುತ್ತೇನೆ.
ನನ್ನ ಹೆಸರು ರಂಜನಾ ಕೋಟಿ. ಗದಗ್ನಲ್ಲಿ ಪ್ರ ಪ್ರಥಮ ಬಾರಿಗೆ mahakumbamela ಆಗ್ತಿರೋದು ಅತಿ ದೊಡ್ಡ ವಿಷಯ. ಯಾಕಂದ್ರೆ ನಾವು ಇದನ್ನ kumbhamela ಅಲ್ಲಿ ನೋಡಿರ್ಲಿಲ್ಲ. ಆದ್ರೆ ಇದು ಗದಗ ಬಂದಿದ್ದು ದೊಡ್ಡ ಸೌಭಾಗ್ಯ ಅನ್ಕೋತೀವಿ, ನಮ್ಮೆಲ್ಲರ ಪುಣ್ಯ ಅನ್ಕೋತೀವಿ. ಆದ್ರ ಈಗ trikooteshwara ಗುಡಿಯಿಂದ ಏಳ್ ಸಾವಿರ ಕುಂಭದ ಮೆರವಣಿಗೆ vdstc ಮೈದಾನಕ್ಕೆ ತಲುಪ್ತೈತಿ. ಈಗ ಅಲ್ಲೇ ಶುರು ಆಗ್ಯದ. ಅದನ್ನ ನೋಡೋದೇ ಒಂದ್ ದೊಡ್ಡ ಹಬ್ಬ ಅನ್ಕೋತೀನಿ. ಯಾಕಂದ್ರೆ ಈ ತರ ಆಗ್ತಿರೋದು ಏಳ್ನೂರ್ ಮಂದಿ ನಾಗಸಾಧುಗಳು ಬಂದಾರ, ನೂರ್ ಮಂದಿ ವೈದಿಕರು ಬಂದಾರ, ಮತ್ತ ಎಲ್ಲಾ ಟೀಮ್ ಬಹಳ ಸಹಕಾರಿ ಮಾಡೈತಿ. ಹೆಣ್ಮಕ್ಳದ್ದು ನೋಡ್ಬೇಕಂದ್ರ ಬಹಳ ಖುಷಿ ಅನ್ಸಾಕತೈತಿ. ಇಷ್ಟ ಹೇಳಿ ಧನ್ಯವಾದ ಹೇಳ್ತೀನಿ. Thank you.
First of all Datta construction ಅವರಿಗೆ thanks ಹೇಳ್ತೀವಿ. ಯಾಕಂತಂದ್ರೆ ಅವ್ರದ್ದು ಒಂದು ಸನಾತನ ಇದ್ರದ್ ಒಳಗ್ ಮಾಡ್ಕೊಳ್ಳೋದು ಅವ್ರದೇ ಯಾವಾಗ್ಲೂನು. ಶ್ರೀನಿವಾಸ ಕಲ್ಯಾಣ ಆಯ್ತು, ಮತ್ತೆ ಇದು ಅತಿರುದ್ರ ಯಾಗ ಆಯ್ತು. ಸೊ ಅತಿರುದ್ರ ಯಾಗ ಏನ್ ಹೇಳ್ಬೇಕಂತಂದ್ರೆ ನಮ್ ಗದಗ್ನಾಗ ಆಗಾಕತ್ತಿದ್ದು ನಮ್ಮ ಎಲ್ಲಾರ್ಗು ಎಷ್ಟು ಹೆಮ್ಮೆ ವಿಷಯ ಅಂತಂದ್ರ, ಇದು ಒಂದ್ ಗದಗ ಅನ್ನೋ ಪ್ಲೇಸ್ ಎಲ್ಲದಕ್ಕೂ ಎಕ್ಸ್ಟ್ರೀಮ್. ಒಂದು ಸನಾತನಕ್ಕಾಯ್ತು, ಒಂದ್ ಮಳೆಗಾಯ್ತು, ಒಂದ್ ಬೆಳೆಗಾಯ್ತು, ಒಂದ್ ಈವನ್ ಹವಾಮಾನದ ವರದಿ ಆಯ್ತು, ಗದಗ ಅನ್ನೋದು ಎಲ್ಲದಕ್ಕೂ ಎಕ್ಸ್ಟ್ರೀಮ್. ಸೊ ಆಟೋಮೆಟಿಕಲಿ ಅತಿರುದ್ರ ಯಾಗ ನಡ್ಯಾಕತ್ತಿದ್ದೆ ನಮ್ಗ ಎಲ್ಲಾರ್ಗು ತುಂಬಲಾರದ ಹೆಮ್ಮೆ ವಿಷಯ ಈ ಒಂದ್ ಹೇಳ್ಬೇಕಂತಂದ್ರೆ. ಸೊ ಅತಿರುದ್ರ ಯಾಗ ಅಂತಂದ್ರೆ ಏನು? ಅತಿಶಯ ಆಗೋದು, ರುದ್ರಯಾಗ ಮಾಡ್ಬೇಕು ಅಂತ ಅನ್ನೋದು. ಯಾವಾಗ್ಲೂ ಏನ್ ಹೇಳ್ತಾರ ಅಂತಂದ್ರ, ಗಂಗಾದೇವಿ ಏನೋ ಹೇಳಿದ್ನಂತ, ಹೌದು ನನ್ನಲ್ಲೇ ಎಲ್ಲಾರು ಸ್ನಾನ ಮಾಡಿ ಪಾಪ ಕಳ್ಕೊಂತಾರ, ಮತ್ ನನ್ ಪಾಪ ಹೆಂಗ್ ಕಳಿಬೇಕು ಅಂತಂದ್ ಹೇಳಿ. ಸೊ ಅದಕ್ ಪರಮೇಶ್ವರ ಏನ್ ಒಂದ್ ವರ ಕೊಟ್ನಂತ, ನಾಗಾ sadugalu, ಸಾಧು ಸಂತರು, ದಾರ್ಶನಿಕರು ಯಾರೇ ಬಂದು ನಿನ್ನ ಒಳಗ್ ಸ್ನಾನ ಮಾಡಿದ್ರು ಸಾಕು, ನಿನ್ ಪಾಪ ಕಳೆದ್ ಹೋಗತ್ತಂತ. ಆ ಪಾಪ ಕಳೆ ಗಂಗೆಯಿಂದ ಪಾಪ ಕಳೆಯಾಕ ನಾಗಾ sadugalu ಮತ್ತೆ ಅಘೋರಿಗಳು ಎಲ್ಲಾ ಹೊಟ್ಕೊಂಡ್ರು. ಅಂತವ್ರು ಈ ನಮ್ ಗದಗ ಒಂದು ಭಾ ಭೂಮಿ ಮೇಲೆ ಪಾದ ಸ್ಪರ್ಶ ಮಾಡಿ ನಮ್ಮನ್ನೆಲ್ಲಾನು ಪುನೀತ ಮಾಡ್ತಾ ಇದ್ದಾರೆ. ಸೊ ಈಗ ಅದ್ರ ಸಲುವಾಗಿ ಅವ್ರನ್ನೆಲ್ಲ ಇನ್ವೈಟ್ ಮಾಡಾಕ ನಾವು ಐದರಿಂದ ಐದು ಸಾವಿರ ಕುಂಭ ಅನ್ಕೊಂಡಿದ್ವಿ, ಅದು ಹೋಗಿ ಎಂಟು ಸಾವಿರ ಎಂಟು ಸಾವಿರ ಮೇಲೆ ಆಗೈತಿ. ಇದನ್ನ ಒಂದ್ ಹೆಮ್ಮೆನ ವಿಷಯ. ಯಾಕಂದ್ರೆ ಇಷ್ಟೊಂದು ಜನ ಈ ನಮ್ನಿ ಸ್ಪಂದಿಸ್ಲಿಕ್ಕತ್ತಾರ ಅಂತಂದ್ರ ತುಂಬಾ ಹೆಮ್ ತುಂಬಾ ಹೆಮ್ಮೆದ ವಿಷಯ ಹೇಳ್ಬೇಕ. ಸೊ ಟೋಟಲಿ ಗದಗ್ನಾಗ ಇರೋದು ಇದನ್ನ ಮಾಡೋದಕ್ಕೂ ಮತ್ತೆ ಇಲ್ಲಿ ನಮ್ಗೆ ಎಲ್ಲಾರ್ಗು ಅವಕಾಶ ಸಿಕ್ಕಿದ್ದು ಬಹು ಬಹಳನೇ ಹೆಮ್ಮೆ ವಿಷಯ. ಒಳ್ಳೆ thanks ಹೇಳಕ್ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇದು ಮಾಡ್ತಾ ಇರೋದು ಗದಗ್ನಲ್ಲಿ ಮೊದಲೇ ಸಲ kumbhamela ಮಾಡ್ತಾ ಇರೋದು ಅತ್ಯಂತ ಎಲ್ಲರಿಗೂ ಗದಗ್ ಜನತೆಗೆ ತುಂಬಾ ಸಂತೋಷವಾದ ವಿಷಯವಾಗಿದೆ. ಯಾಕಂದ್ರೆ ದತ್ತಾ ಗ್ರೂಪ್ ದವ್ರು ಇಷ್ಟೊಂದ್ ದೊಡ್ಡ ಪ್ರಾಜೆಕ್ಟ್ ಇದೆ, ಏನಿಲ್ದ್ರು ಮೂರಿಂದ ನಾಲ್ಕು ಕೋಟಿ ಖರ್ಚು ಐತಿ. ಅದನ್ನೆಲ್ಲ ಧೈರ್ಯ ಮಾಡಿ ಇವ್ರು ದತ್ತಾ ಗ್ರೂಪ್ ಇಂದ ಎಲ್ಲಾರು ಸೇರಿ ಎಲ್ಲಾರ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಸ್ಟಾರ್ಟ್ ಮಾಡ್ಯಾರ. ಎಲ್ಲಾರು ಸಾಥ್ ಕೊಟ್ರು, ಎಲ್ಲಾರು ತಮ್ಮ ಕೈಲಾದ ದೇಣಿಗೆಯನ್ನು ಕೊಟ್ಟಾರ. ಎಲ್ಲಾರು ಸಹಾಯ ಸಹಕಾರದಿಂದ ಈ kumbhamela ಅತ್ಯಂತ ವಿಜೃಂಭಣೆಯಿಂದ ಗದಗ ಒಂದು ಹೆಸರುವಾಸಿಯಾದ ಪ್ರದೇಶ.
ಅದು ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸೇರಿ ನಮ್ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರ ಅಂತ ಹೇಳಿ ನಾ ಹೇಳ್ತೀನಿ. ಇದ್ರಲ್ಲಿ ನಮ್ಮ ಮನೆಯವರು ಆತು, ದತ್ತ ಕಿರಣ್ ಅಣ್ಣಾರಾತು, ಎಲ್ಲಾರು ಮುತುವರ್ಜಿ ವಹಿಸಿ, ಸದಾಶಿವ ಮದ್ರಿಮಠ ಅಂತ ಹೇಳಿ ಅವ್ರ ಮಿಸ್ಸಸ್ ನಾನು ಸುವರ್ಣ ಅಂತ ಹೇಳಿ, ಸ ಕಿರಣ್ ಅಣ್ಣಾರು ಎಲ್ಲಾರು ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರ. ಇದರಲ್ಲಿ ದತ್ತಾದವ್ರದ್ದು ತುಂಬಾ ಸಹಾಯ ಸಹಕಾರ ಐತಿ, ಚೆನ್ನಾಗಿ ನಡೀತೈತಿ, ಯಶಸ್ವಿ ಆಗುತ್ತಾ. ನಮ್ gadag ಜನತೆಗೆ ಒಳ್ಳೆ ಸುಖ ಶಾಂತಿ ನೆಮ್ಮದಿ ಬರ್ಲಿ ಅಂತ ಹೇಳಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ, ಲೋಕ ಕಲ್ಯಾಣಕ್ಕೋಸ್ಕರ ಮಾಡ್ತಾ ಇದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಇದು kumbhamela ನಡೆಯುತ್ತಿರುವುದು ನೋಡುತ್ತಿರುವುದು ನಮ್ಮ ಅವಕಾಶ ಮತ್ತು ಇದಕ್ಕೆ ನಾವು ಬಹಳ ಚಿರಋಣಿಯಾಗಿರುತ್ತೇವೆ. ನಾಗಾ ಸಾಧುಗಳು ತಾವಾಗಿಯೇ ಬಂದು ಈ ಸ್ಥಳವನ್ನು ಆಯ್ಕೆ ಮಾಡಿದ್ದು ನಮ್ಮೆಲ್ಲರ ಪುಣ್ಯ, ಭಾಗ್ಯಶಾಲಿಗಳು ನಾವು ಅಂತ ನನ್ನ ಅನಿಸಿಕೆ. ಇದು ಇಲ್ಲಿ trikooteshwara ದೇವಸ್ಥಾನದಿಂದ ಹಿಡಿದು V D S T ground ವರೆಗೂ ಏಳು ಸಾವಿರ ಕುಂಭಗಳು ಹಾಗೂ ಏಳು ಸಾವಿರ ಮಹಿಳೆಗಳು ಭಾಗವಹಿಸುತ್ತಿದ್ದಾರೆ. ಧನ್ಯವಾದಗಳು.
ಗ- gadag ಜನತೆಗೆ ಎಲ್ಲರಿಗೂ ನಮಸ್ಕಾರ. ನಮ್ ಗದಗ್ನಲ್ಲಿ kumbhamela ನಡೆಯುತ್ತಿದೆ. ನಮ್ಮ trikooteshwara ಗುಡಿಯಿಂದ ಆರ್ ಸಾವಿರದ ಆರ್ ಸಾವಿರ ಇಲ್ಲ ಏಳು ಸಾವಿರ ದಾಟಿ kumbhamela ನಮ್ದು ಬೃಹತ್ ಪ್ರಮಾಣದಲ್ಲಿ ನಡೆದಿದೆ. ಮತ್ತು ಎಲ್ಲಾ ನಾಗಾ ಸಾಧುಗಳು ಎಲ್ಲಾ ಎಲ್ಲಾ ಊರಿನ ನಮ್ಮ ಸಂತ ಸಾಧುಗಳು ಬಂದಿದ್ದಾರೆ. ಮತ್ತು ಈ ಈ gadag ಜಿಲ್ಲೆಗೆ ಈ ಅತಿ ಮದ್ ಅತಿ ರುದ್ರ mahakumbamela ಮತ್ತು ಎಲ್ಲಾ ನಮ್ಮ ಈ ಕಿರು ಕುಂಭ ಮೇಳ ಆಗುವುದಕ್ಕೆ ನಮ್ಮ ಪುಣ್ಯ. ನಾವು ಎಲ್ಲರೂ gadag ಜನತೆ ಧನ್ಯ ಧನ್ಯರು.
ಕುಂಭಮೇಳದ ಬಗ್ಗೆ ಬಹಳ ಸಂತೋಷ ಆಯ್ತು. ಬಹಳ ಜನ ಕೂಡಿದ್ದಾರೆ ಎಲ್ಲರೂ. ನಾನು ಸುಜಾತ ಹಿರೇಮಠ ಅಂತ ಮಾತಾಡಿದ್ದೆ.
ನಾವು ಬಾಗಲಕೋಟ್ಲಿಂದ ಬಂದಿರೋದು. ಇಲ್ಲೇ ಕುಂಭಮೇಳಕ್ಕೆ ಬಂದು ನಮಗೆ ಬಹಳ ಸಂತೋಷವಾಗಿದೆ. ಇದು ಎಲ್ಲ ನೋಡೋದು ನಮ್ಮ ಭಾಗ್ಯ.
ನಮ್ಮ gadag ಜಿಲ್ಲೆಯಲ್ಲಿ ಈ ಅದ್ಭುತವಾದ ಒಂದು ಯಜ್ಞವನ್ನು ಮಾಡಿ ನಮ್ಮ ಈ trikooteshwara ಗುಡಿಯಿಂದ ಸ್ಟಾರ್ಟ್ ಆಗಿ ಮತ್ತು ಅದು ಆ ಅಲ್ಲಿ ಸ್ಟೇಡಿಯಂ ತನಕ ನಾವು ಎಲ್ಲ ಕುಂಭವನ್ನು ತ- ಸುಮಾರು ಎಂಟು ಸಾವಿರ ಮಂದಿ ಈ ಕುಂಭವನ್ನು ಎರಿಸುತ್ತಿದ್ದಾರೆ. ಇದು ಬಹಳ ಬಹಳ ಅಂದರೆ ಬಹಳ ದೊಡ್ಡ ಯಜ್ಞವಾಗಿ ಎಲ್ಲರಿಗೂ ಪುಣ್ಯ ಬರಲಿ, ಯಾರು ಇಲ್ಲಿ ಎಲ್ಲರೂ ಶಾಂತ ರೀತಿಯಿಂದ ನಡೆಸ್ಕೊಡ್ಬೇಕಂತ ಅನಿಸುತ್ತೆ.
ಹರ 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 ಮಹಾದೇವ್,
ಹರ ಹರ ಮಹಾದೇವ್. ನಮ್ಮ gadag ಜಿಲ್ಲೆಯಲ್ಲಿ ಅತಿ ದೊಡ್ಡವಾದಂತಹ ಯಜ್ಞ ಆರಂಭ ಆಗಿದೆ, kumbhamela ಯಜ್ಞ. ಇದನ್ನು ಪಡೆಯಕ್ಕೆ ನಾವು ಪುಣ್ಯ ಮಾಡಿದ್ವಿ. ಈ ತರ ಮಹಾ ಮಹಾ ದೊಡ್ಡ ಮಂತ್ ಇದು ತ- ಮಹಾ ದೊಡ್ಡ sadugalu ಇಲ್ಲಿ ನೆಲೆಸಿದ್ದಾರೆ, ನಾಗಾಸ್ವಾಮಿಗಳು ಬಂದಿದ್ದಾರೆ. ನಮಗೆ ಬಹಳ ಖುಷಿ ಆಗಿದೆ. ಕುಂಭ ಸಿಕ್ಕಿದ್ದು ನಮ್ಮ ಅದೃಷ್ಟ. Thank you.
ನಮ್ಮ ಕುಂಭಮೇಳದ ಒಂದನೇ ದಿನ ಸಾವಿರಾರು ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ತಮ್ಮ ಶ್ರದ್ಧಾ ಭಕ್ತಿಯಿಂದ ಈ ಕಾರ್ಯಕ್ರಮಕ್ಕೆ ಅತಿರುದ್ರ ಯಾಗಕ್ಕೆ ಬರ್ತಾ ಇದ್ದಾರೆ. ಹಾಗೂ ಕುಂಭ ಸಮೇತ ತಮ್ಮ ಒಂದು trikooteshwara ಗುಡಿಯಿಂದ ಇಡೀ ಮೈದಾನಕ್ಕೆ ಹೋಗಿ ಅಲ್ಲಿ ಸಾಧು ಸಂತರು ಹಾಗೂ ಆ ಗಣ್ಯ ವ್ಯಕ್ತಿಗಳ ಕಡೆಯಿಂದ ಒಂದು ಸಮಾವೇಶ ನಡೆಯುತ್ತದೆ. ಎಲ್ಲರಿಗೂ, ಜಗತ್ತಿಗೂ, ಕರ್ನಾಟಕಕ್ಕೂ ಪುಣ್ಯ ಸಿಗುತ್ತದೆ. ಈ ಪುಣ್ಯದ ಫಲದಿಂದ ನಮ್ಮ ನಾಡು, ನಮ್ಮ ದೇಶ ಸಮೃದ್ಧಿ ಆಗುತ್ತದೆ ಅಂತ ಹೇಳಿ ಇವತ್ತಿನಿಂದ ಈ ಕಾರ್ಯಕ್ರಮ ಭವ್ಯವಾದಂತ ಈ ಒಂದು ಒಂದು ಕುಂಭಮೇಳದ ಕಾರ್ಯಕ್ರಮ ಎಲ್ಲರಿಗೂ ಸುಖ ಶಾಂತಿ, ಎಲ್ಲರಿಗೂ ಮಳೆ ಬೆಳೆ ಸಿಗಲೆಂದು ಈ trikooteshwara ಮಹಾದೇವನಿಗೆ ನಾವು ನಮಸ್ಕರಿಸಿ ಇವತ್ತಿನ ಕಾರ್ಯಕ್ರಮವನ್ನು ನಾವು ಸಾಂಗವಾಗಿ ಸಾಗಲೆಂದು ಎಲ್ಲರ ಆಶೀರ್ವಾದದೊಂದಿಗೆ ಹರ್ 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 ಹರ್
ಇವತ್ತಿನ ದಿವಸ gadag ನಗರದಲ್ಲಿ ಪ್ರಥಮ ಬಾರಿಯಾಗಿ ಐತಿಕ ಐತಿಹಾಸಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದಕ್ಕೆ ಮಹಿಳೆಯರು ಅತ್ಯಂತ ಉತ್ಸಾಹದಿಂದ ಬೆಳಗಿನಿಂದಲೇ ಬಂದು ಈ ಅತ್ಯಂತ ಸುಮಾರು trikooteshwara ಗುಡಿ ದೇವಸ್ಥಾನದಿಂದ ವಿದ್ಯಾದಾನ ಸಮಿತಿವರೆಗೂ ಸುಮಾರು ಮೂರು ಕಿಲೋಮೀಟರ್ ಅಷ್ಟು ಈ ಕುಂಭವನ್ನ ತೆಗೆದುಕೊಂಡು ಮಹಿಳೆಯರು ಉತ್ಸಾಹದಿಂದ ಭಾಗವಹಿಸಿದ್ದಾರೆ, ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ಸುಮಾರು ನೂರಾರು ನಾಗಾ sadugalu ಒಂಬತ್ತು ಅಗ್ನಿಕುಂಡಗಳ ಮಹಾಯಜ್ಞೆಯನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಅದಕ್ಕೆ ಕಲ್ಲೆ ಯಜ್ಞವರು ಇದಕ್ಕೆ ಚಾಲನೆಯನ್ನ ಜೋಡು ಮಾರುತಿ ದೇವಸ್ಥಾನದಿಂದ ಚಾಲನೆ ಕೊಡ್ತಾ ಇದ್ದಾರೆ. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಮಹಿಳೆಯರು ಇದಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ಅದಕ್ಕೆಲ್ಲ ತುಂಬಾ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಗ- gadag ನಗರದಲ್ಲಿ ಪ್ರಪ್ರಥಮವಾಗಿ ಅತಿರುದ್ರ ಮಹಾಯಾಗದ ಒಂಬತ್ತು ಕುಂಡಗಳನ್ನು ಹಾಕಿ ಒಂದು ಇದು ಏನಪ್ಪಾ ನಮಗ್ ನೋಡಾಕತ್ತೀವಪ್ಪ ಅಂದ್ರೆ ನಾವೇನಿಗೆ ಸದ್ಯ ಪ್ರಯಾಗರಾಜ್ ಒಳಗದೀವಿ ಅನ್ನೋ ಅಷ್ಟು ಖುಷಿ ಆಗತೈತಿ. ಇವತ್ತು ನಮ್ಮ ಅತ್ತ ತ- ಅಕ್ಕ ತಂಗಿಯರಾಗ್ಲಿ, ನಮ್ಮ ಇವತ್ತ gadag ಜಿಲ್ಲೆಯ ಸಮಸ್ತ ಜನತೆ ನಮಗೆಲ್ಲ ಬಹಳ ಹುರುಪುಲಿಂದ್ರ ಬಹಳ ಸಹಕಾರ ಮಾಡ್ಯಾರ. ಈ ಒಂದು ಕಾರ್ಯಕ್ರಮ ಇದು ಗದಗಿಗೆ ಒಂದು ಸೀಮಿತ ಇಲ್ಲ, ಇಡೀ ಕರ್ನಾಟಕ ಆ ಇಡೀ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತಾ ಬಯಸ್ಲಿಕತ್ತೀವಿ. ಈ ಯಾಗಕ್ಕೆ ಎಲ್ಲ ಆ, ಜಿಲ್ಲೆಯ ಜನತೆ ಆ, ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕಾಗಿ ವಿನಂತಿ ಅಂತ ನಾ ಬೇಡಿಕೊಂತೀನಿ. ಇದು ಒಂದು ಅದ್ಭುತವಾದ ಕಾರ್ಯಕ್ರಮ. ಇದು ನಮ್ ಗದಗಿಗೆ ಬರ್ಬೇಕಂದ್ರೆ ಇದು ಏನೋ ನಮ್ಮ ಹಿರಿಯರು ಮಾಡಿದ್ದು ಪುಣ್ಯ ಇರ್ಬೇಕು ಅನ್ಸಾಕತೈತಿ. ನಮಗೆ ಇವತ್ತು ಬಹಳ ಖುಷಿ ಅನ್ಸಾಕತೈತಿ. ನಮ್ಮ ಅತ್ತ ಅಕ್ಕ ತಂಗಿಯರಾತು, ನಮ್ಮ ರಾಜಕಾರಣಿಗಳಾತು, ನಮಗೆಲ್ಲಾರು ಇದು ಜಾತ್ಯತೀತವಾಗಿ ಮಾಡ್ಲಿಕತ್ತೀವಿ. ಇವತ್ತು ಏನೈತಿ ಪಾಪ ನಮ್ಮ ಹಿಂದೂದ್ ಏನಿರ್ತಂದ್ರ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೀವಿ ನಾವು. ಯಾವಾಗ್ಲೂ ನಮ್ದೊಂದು ನಾವು ವಿಚಾರ ಮಾಡಂಗಿಲ್ಲ, ಜಗತ್ತಿಗೆ ಕಲ್ಯಾಣ ಆಗ್ಲಿ ಅಂತ ಹೇಳಿ ಇದು ಒಂಬತ್ತು ಯಾಗಗಳು ಆಮೇಲೆ ಹನ್ನೊಂದನೇ ತಾರೀಕಿಲಿಂದ ಹದಿನೆಂಟನೇ ತಾರೀಕಿಗೆ ಐತಿ. ತಾವೆಲ್ಲ ಬಂದು ಕಾರ್ಯಕ್ರಮದ ಆ ಪುಣ್ಯವನ್ನು ಪಡ್ಕೋಬೇಕಾಗಿ ವಿನಂತಿ. ನಾನು ಸಂಜೀವ್ ಕೊಟೋಟೆ, gadag.
ಹರ್ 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 ಹರ ಹರ.
ಮಹಾದೇವ್ ಮಹಾದೇವ್ ಹರ ಹರ
ಪಾರ್ವತಿ ಪತಿ ಹರ ಹರ.
ಮಹಾದೇವ್. ಇವತ್ತಿನ ಮೊದಲನೇ ದಿನದ ಅತಿರುದ್ರ ಮಹಾಯಾಗದ kumbhamela ಬಹಳ ಯಶಸ್ವಿಯಾಗಿ gadag ಬೆಟಗೇರಿ ಜಿಲ್ಲೆಯ ನಮ್ಮ ಮುತ್ತೈದೆಯರು ಮಹಿಳೆಯರು ಸುಮಾರು ಏಳು ಸಾವಿರ ಮುತ್ತೈದೆಯರು ಇವತ್ತಿನ ದಿವಸ ಈ ಒಂದು ಮೆರವಣಿಗೆಯಲ್ಲಿ ಸ್ವಯಂ ಪ್ರೇರಿತರಾಗಿ ತಾವು ಕುಂಭಮೇಳದಲ್ಲಿ ಭಾಗವಹಿಸಿದ್ದಾರೆ. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯೊಳಗ ಇವತ್ತಿನ ದಿವಸ ನಮ್ಮ gadag ಬೆಟಗೇರಿ ಶಹರದ ಮಹಿಳೆಯರು ಮತ್ತು ವಿವಿಧ ಗ್ರಾಮಗಳಿಂದ ಬಂದಂತ ಮುತ್ತೈದೆಯರು ಇವತ್ತಿನ ದಿವಸ ಭಾಗವಹಿಸಿ ಈ ಒಂದು ಮೆರವಣಿಗೆ ಮೆರವಣಿಗೆ ಬಹಳ ಇತಿಹಾಸ ಪೂರ್ಣಕವಾಗಿ trikooteshwara ಗುಡಿಯಿಂದ V D S T C ground ವರೆಗೆ ಇವತ್ತು ಮೆರವಣಿಗೆ ಸಾಗ್ತಾ ಇದೆ. ಇದು ಐತಿಹಾಸಿಕ ದಾಖಲೆ ಅಂತೇಳಿ ಇವತ್ತಿನ ದಿವಸ ನಾನು ಹೇಳ್ತಾ ಇದ್ದೀನಿ. ಇಂಥ ಒಂದು ಇತಿಹಾಸವನ್ನು ಸೃಷ್ಟಿಸಿದ gadag ಜಿಲ್ಲೆಯ ಸರ್ವ ಈ ಜನ ಸರ್ವ ಜನಾಂಗದ ಎಲ್ಲ ಸಮಾಜದ ಬಾಂಧವರಿಗೆ ಹಾಗೂ ಈ ಸಮಿತಿಯಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಸಮಿತಿ ಸದಸ್ಯರ ಒಂದು ಅಹೋರಾತ್ರಿ ಕಾರ್ಯಕ್ರಮಗಳ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಸ್ವಹಿತಾಸಕ್ತಿಯಿಂದ ಎಲ್ಲರೂ ಭಾಗವಹಿಸಿ ತಮ್ಮ ತಮ್ಮ ಪಾಲಿನ ಕೆಲಸಗಳನ್ನು ಬಾ ಪರಿಪೂರ್ಣತೆಯಿಂದ ಅತಿ ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇತಿಹಾಸ ಸೃಷ್ಟಿಸುವುದು ನನಗೆ ಬಹಳ ಖುಷಿಕರ. ಆ ಕಾರಣಕ್ಕಾಗಿ ಇಲ್ಲಿ ನಡೆಯುವಂತ ಏಳು ದಿನದ ಅತಿರುದ್ರ ಮಹಾಯಾಗದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬಂದು ಈ ಒಂದು ಯಾಗದ ಫಲವನ್ನ ಪಡೆದುಕೊಳ್ಬೇಕಂತೇಳಿ ಇವತ್ತು ಸಮಿತಿ ಮುಖಾಂತರ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀವಿ.
ಹರ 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 ಹರ.
ಮಹಾದೇವ್ ಮಹಾದೇವ್.
gadag ಜಿಲ್ಲೆಯಲ್ಲಿ ವಿಶೇಷವಾಗಿ gadag ಮಹಾನಗರದಲ್ಲಿ ಏನು ಪ್ರಯಾಗ್ರಾಜ್ನಲ್ಲಿ ನಡೆದಿರ್ತಕ್ಕಂಥ ಕುಂಭಮೇಳದ ಕಿರಿ ಕುಂಭಮೇಳವೆಂದೇ ಪ್ರಸಿದ್ಧಿ ಆಗಿರ್ತಕ್ಕಂಥ ಇಂದು gadag ಮಹಾನಗರದಲ್ಲಿ ಆ ಕುಂಭಮೇಳದ ಮತ್ತು ಅತಿರುದ್ರ ಮಹಾಯಾಗದ ಉದ್ಘಾಟನೆ ಇವತ್ತ ಹನ್ನೊಂದನೇ ತಾರೀಕಿನಂದು ಬಹಳಷ್ಟು ಗದಗಿನ ಮಹಾಜನತೆ ಮತ್ತು gadag ಜಿಲ್ಲೆಯಾದ್ಯಂತ ಇವತ್ತು ನಮ್ಮ ಈ ಮಹಾಯಾಗಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಎಲ್ಲ gadag ಬೆಟಗೇರಿ ಹಾಗೂ gadag ಜಿಲ್ಲೆಯ ಮಹಾಜನತೆಗೆ ಮೊದಲನೇದಾಗಿ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಕಾರಣಕ್ಕೆ ಬಹಳಷ್ಟು ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಎಲ್ಲಾ ಮಹಾಜನತೆಗಳೇ ಅದಕ್ಕೆ ತಮ್ಮ ತನು ಮನ ಧನದಿಂದ ಸಹಾಯವನ್ನು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದ್ರೊಳಗೆ ತಮ್ಮ ಪಾತ್ರವನ್ನು ವಹಿಸ್ಯಾರ. ಎಷ್ಟು ಧನ್ಯವಾದಗಳನ್ನು ಆ ಸಾರ್ವಜನಿಕರಿಗೆ ಅರ್ಪಿಸಿದ್ರು ಕೂಡ ಕಡಿಮೆ. ಯಾಕಂದ್ರೆ ಇದು ನಮ್ಮ ಲೋಕ ಕಲ್ಯಾಣಕ್ಕೆ ಮಾಡ್ತಕ್ಕಂಥ ಒಂದು ಮಹಾಯಜ್ಞ. ಈ ಮಹಾಯಜ್ಞದಲ್ಲಿ gadag ಬೆಟಗೇರಿ ಮಹಾಜನತೆ ಮತ್ತು ಜಿಲ್ಲೆಯಾದ್ಯಂತ ಅವರ ಸಹಕಾರ ಏನು ಇವತ್ತು ಈ ಕಾರ್ಯಕ್ರಮದೊಳಗ ದೊರಕೈತಿ. ಅದಕ್ಕೆ ಕಮಿಟಿಯ ಸದಸ್ಯರು ಅಧ್ಯಕ್ಷರಾದಿಯಾಗಿ ಈ ಕಾರ್ಯಕ್ರಮದಲ್ಲಿ ಶ್ರಮಿಸ್ತಿರ್ತಕ್ಕಂಥ ಎಲ್ಲ ಕಮಿಟಿಯ ಸದಸ್ಯರು ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನ ಎಷ್ಟು ಸಲ್ಲಿಸಿದ್ರು ಕೂಡ ಕಡಿಮೆ ಐತಿ. ಅದಕ್ಕೆ ಇವತ್ತ ಪ್ರಾರಂಭವಾಗ್ತಿರೋದ್ರಿಂದ trikooteshwara ದೇವಸ್ಥಾನದಿಂದ ಏಳರಿಂದ ಎಂಟು ಸಾವಿರ ಕುಂಭದ ಮುತ್ತೈದೆಯರು ಆ ಕುಂಭವನ್ನು ಹೊತ್ತು ಆ ಮೆರವಣಿಗೆಯಲ್ಲೇ ಪಾಲ್ಗೊಂಡು ಸಾಕಷ್ಟು ಭವ್ಯ ಮೆರವಣಿಗೆ gadag ನಗರದ ಮಹಾನಗರ ಎಲ್ಲಾ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವಿದ್ಯಾದಾನ ಸಮಿತಿಯಲ್ಲಿ ಏನು ಯಾಕೆ ನಡೆಯುವಂತ ಸ್ಥಳದಲ್ಲಿ ಇವತ್ತು ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನೆ ಕಾರ್ಯಕ್ರಮದೊಳಗೆ ಗದಗಿನ ಮಹಾಜನತೆ, gadag ಜಿಲ್ಲೆಯ ಮಹಾಜನತೆನೂ ಕೂಡ ಈ ಮೆರವಣಿಗೆ ಒಳಗೆ ಉದ್ಘಾಟನೆ ಕಾರ್ಯಕ್ರಮದೊಳಗೆ ಭಾಗವಹಿಸಿ ಈ ಕಿರಿ kumbhamela ಇಡೀ ರಾಷ್ಟ್ರಾದ್ಯಂತ ಪ್ರಸಿದ್ಧಿ ಪಡೆಯುವಂತ ಹೆಸರನ್ನ ಮಾಡ್ತೈತೆ ಅನ್ನುವಂತ ವಿಶ್ವಾಸವನ್ನ ಎಲ್ಲ ಕಮಿಟಿ ಸದಸ್ಯರು ಹೊಂದಿದ್ದೇವೆ. ಅದಕ್ಕೆ ಇದಕ್ಕೆಲ್ಲರ ಸಹಕಾರ ಇರೋದ್ರಿಂದ ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ, ಕೊಪ್ಪಳ, ಬಾಗಲಕೋಟೆ, ಬಿಜಾಪುರ ಎಲ್ಲ ಕಡೆನೂ ಸುದ್ದಿ ಹರಡಿರೋದ್ರಿಂದ ಎಲ್ಲ ಕಡೆಯಿಂದಲೂ ಜನ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋದಕ್ಕೆ ತಮ್ಮದೇ ಆದ ಶ್ರಮವನ್ನು ಹಾಕ್ತಾ ಇದ್ದಾರೆ. ಅದಕ್ಕೆ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಕಿರಿ kumbhamela gadag ಮಹಾನಗರದಲ್ಲಿ ಐತಿಹಾಸಿಕವಾಗಿ ನಡೆದು ಎಲ್ಲ ನಮ್ಮ ಈ ಭಾಗದ ಏನು ಉತ್ತರ ಕರ್ನಾಟಕ ಭಾಗಕ್ಕೆ ಲೋಕ ಕಲ್ಯಾಣ ಆಗ್ಲಿ ಅನ್ನುವಂತ ಉದ್ದೇಶದಿಂದ ಇಟ್ಕೊಂಡು ಯಾವ ಒಂದು ಸ್ವಾರ್ಥಕ್ಕಾಗಿ ಮಾಡಿರ್ತಕ್ಕಂಥ ಇದು ಯಾಗ ಅಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಮಾಡಿರ್ತಕ್ಕಂಥ ಯಾಗ. ಈ ಯಾಗ ಯಶಸ್ವಿಗೊಳ್ತೈತಿ. ಈ ಯಾಗದಿಂದ ಮುಂದೆ ಸಕಲ ಸಮೃದ್ಧಿ ಹೊಂದಿ ನಮ್ಮ ಭಾಗ ಆರಾಮಾಗಿರ್ತೈತೆ ಅಂತ ಇಚ್ಛಿಸ್ತೀನಿ. ಅನಿಲ್ ಅಬ್ಬಿಗೇರಿ, gadag ಬೆಟಗೇರಿ ನಗರಸಭಾ ಸದಸ್ಯ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ನಾನು gadag ಮಹಿಳಾ ಮಂಡಳದ ಅಧ್ಯಕ್ಷ ಉಮಾ ಬೇವಿನಕಟ್ಟಿ ಮಾತಾಡೋದು. ಈ ಒಂದು ಕಾರ್ಯಕ್ರಮ ಅತಿ ದೊಡ್ಡ ಕಾರ್ಯಕ್ರಮ ಇದು ಒಂದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗದಗಿನ ಜನರು ಎಲ್ಲ ಸದಸ್ಯರು ಎರಡು ತಿಂಗಳಿಂದ ತುಂಬಾ ಶ್ರಮವನ್ನು ಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಗದಗಿನಲ್ಲಿ ಎಂದೂ ನಡೆದಿಲ್ಲ, ಈ ಮುಂದೆಂದೂ ನಡೆಯುವುದಿಲ್ಲ. ಅಂತದೊಂದು ದೊಡ್ಡ ಕಾರ್ಯಕ್ರಮ ನಮ್ಮ ಗದಗಿನಲ್ಲಿ ನಡೆದಿದೆ. ಇದು ಎಲ್ಲರ ಮನೋ ಮನೋಕಾಮನ ಪೂರ್ಣಗೊಳ್ಳುತ್ತೆ. ಈ ಕಾರ್ಯಕ್ರಮದಿಂದ ಎಲ್ಲರನ್ನು ಒಳ್ಳೇದಾಗತ್ತೆ, ಎಲ್ಲ ಸುತ್ತಮುತ್ತ ಹಳ್ಳಿಯಲ್ಲೂ ಕೂಡ ಒಳ್ಳೇದಾಗತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತಮ್ಮ ತನು ಮನ ಧನ ಕೊಟ್ಟು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದ.